ನೋಡೋಣ ಬನ್ನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ತಂಗಾಳಿ. ಮರಗಿಡಗಳು ಇಂದ ಜಾಗದಲ್ಲಿ ತಂಗಾಳಿಯು ಬೀಸುತ್ತದೆ. ಮರಗಿಡಗಳು ಇದ್ದ ಜಾಗದಲ್ಲಿ ತಂಗಾಳಿಯು ಬೀಸುತ್ತದೆ. ಮನೆ, ನಮ್ಮ ಮನೆ ವಿಶಾಲವಾಗಿದೆ. ಋಣ, ತಂದೆ ತಾಯಿ ಋಣ ತೀರಿಸಲಾಗುವುದಿಲ್ಲ. ತರಾತುರಿ, ಬಂದ ನೆಂಟರು ತರಾತುರಿಯಲ್ಲಿ ತಿರುಗಿ ಹಿಂತಿರುಗಿದರು. ಬಾಯ್ಬಿಡು, ಶಿಕ್ಷಕರು ಕೇಳಿದ ಪ್ರಶ್ನೆಗೆ ಕೆಲವು ವಿದ್ಯಾರ್ಥಿಗಳು ಬಾಯಿ ಬಿಡುವುದಿಲ್ಲ, ಹೌದಲ್ವಾ? ಕೆಲವು ವಿದ್ಯಾರ್ಥಿಗಳು ಅವ್ರಿಗೆ ಹೇಳಕ್ಕೆ ಬರ್ತಿರಲ್ಲ, ಅವ್ರು ಬಾಯೇ ಬಿಡಲ್ಲ. ಭಯ, ನಾನು ಮೊಸಳೆಯನ್ನು ಕಂಡು ಭಯಪಟ್ಟೆ. ನಕ್ಷತ್ರ, ಆಕಾಶದಲ್ಲಿ ಲಕ್ಷ ಲಕ್ಷಾಂತರ ನಕ್ಷತ್ರಗಳು ಹೊಳೆಯುತ್ತವೆ. ಪ್ರವಾಹ, ಮಳೆ ಹೆಚ್ಚಾದಾಗ ಪ್ರವಾಹವು ಬರುತ್ತದೆ. ಭಾರತ, ನಮ್ಮ ದೇಶ ಭಾರತ. ಪರಿಮಳ, ಹೂಗಳು ಪರಿಮಳವನ್ನು ಸೂಸುತ್ತವೆ. ತ್ಯಾಗಿ, ತಾಯಿ ತನ್ನ ಮಕ್ಕಳಿಗೋಸ್ಕರ ತ್ಯಾಗಿಯಾಗಿರುತ್ತಾಳೆ. ಪುರಾತನ, ನಮ್ಮ ನಾಡಿನಲ್ಲಿ ಪುರಾತನವಾದ ದೇವಾಲಯಗಳಿವೆ. ಮಹಾತ್ಮ, ಸ್ವತಂತ್ರ ತಂದುಕೊಟ್ಟ ಗಾಂಧೀಜಿಯನ್ನು ನಾವು ಮಹಾತ್ಮ ಎಂದು ಕರೆಯುತ್ತೇವೆ. ಸಿದ್ಧನಾಗು, ರಾಣಿ ರಾಜು ಪರೀಕ್ಷೆಗೆ ಸಿದ್ಧರಾದರು. ಬಾನು, ಚಂದಿರನು ಬಾವಿನ ಬಾನಿನಲ್ಲಿ ಸುಂದರವಾಗಿ ಕಂಗೊಳಿಸುವನು. ನಿಮಗೂ ಕೂಡ ಇವತ್ತಿನ ಸ್ವಂತ ವಾಕ್ಯಗಳ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.